ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ ನಾಲ್ಕನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕತೆ ಪ್ರಾರಂಭ ಮಾಡೋಣ ಅಲ್ಲ? ರಾಧೆ ರೀ ರಾಧೆ, ಎಕ್ಸ್ಕ್ಯೂಸ್ ಮೀ ರಾಧೆ ಎನ್ನುತ್ತಾ ಸಂಧ್ಯಾಳ ಹಿಂದೆ ಬಂದನು ಶ್ಯಾಮ. ಸಂಧ್ಯಾ ತನ್ನ ಶ್ಯಾಮನಾದ ರವಿಯ ಧ್ಯಾನದಲ್ಲಿ ಮುನ್ನಡೆಯುತ್ತಿದ್ದಳು. ಶ್ಯಾಮ ಸ್ವಲ್ಪ ಬೇಗ ಬೇಗ ಹೆಜ್ಜೆ ಹಾಕಿ ಸಂಧ್ಯಾಳ ಮುಂದೆ ಬಂದು ನಿಂತನು. ಏನ್ರಿ ರಾಧೆ, ಅವಾಗಿಂದ ನಿಮ್ಮ ಹಿಂದೆ ಬರ್ತಾ ಇದ್ದೀನಿ, ಅಷ್ಟು ಸಾರಿ ಕೂಗಿದ್ರೂ ಹಾಗೆ ಹೋಗ್ತಾ ಇದ್ದೀರಲ್ಲ ಎಂದನು. ತನ್ನ ಧ್ಯಾನಕ್ಕೆ ಭಂಗ ತಂದ ಶ್ಯಾಮನನ್ನು ನೋಡಿ ಸಂಧ್ಯಾ ಹುಬ್ಬುಗಂಟುಕ್ಕಿದಳು. ಯಾರ್ರೀ ರಾಧೆ? ಸಿಡುಕುತ್ತಲೇ ಕೇಳಿದಳು ಸಂಧ್ಯಾ. ನೀವೇ ಕಣ್ರಿ ನನ್ನ ರಾಧೆ, ಚೂರೂ ಅಳಕದೆ ಹೇಳಿದ ಶ್ಯಾಮ. ಯಾಕ್ರೀ ತಲೆ ಸರಿ ಇಲ್ವಾ, ಏನೇನೋ ಮಾತಾಡ್ತೀರಾ ಎಂದು ರೇಗಿ ಪಕ್ಕದಲ್ಲಿದ್ದ ಛಾಯಾಳನ್ನು ನೋಡಿ ಬಾ ಹೋಗೋಣ ಎಂದು ಅವಳನ್ನು ಎಳೆದುಕೊಂಡೇ ಹೊರಟಳು. ಶ್ಯಾಮ ಅವಳು ಹೋದ ದಿಕ್ಕನ್ನೇ ನೋಡುತ್ತಾ, ನೀವೇ ಕಣ್ರಿ ನನ್ನ ಹೃದಯ ಕದ್ದ ರಾಧೆ ಎನ್ನುತ್ತಾ ಹೃದಯದ ಮೇಲೆ ಕೈಯಿಟ್ಟು ನಿಂತನು. ಯಪ್ಪಾ ಶ್ಯಾಮ, ಎಲ್ಲೆಲ್ಲಿ ನಿನ್ನ ಹುಡ್ಕೋದು, ಇಲ್ಲಿ ಯಾಕೆ ನಿಂತಿದೀಯಾ, ಕ್ಲಾಸಿಗೆ ಯಾಕೆ ಬರಲಿಲ್ಲ ಎಂದು ಕೇಳುತ್ತಾ ಬಂದನು ಮುರಳಿ. ಏ ಮುರಳಿ, ನನ್ನ ರಾಧೆ ಸಿಕ್ಕಿಬಿಟ್ಲು ಕಣೋ ಎನ್ನುತ್ತಾ ಅವನನ್ನು ತಬ್ಬಿದನು ಶ್ಯಾಮ. ನಿಜವಾಗ್ಲೂ ಸಿಕ್ಕಿದ್ಲೇನೋ? ಎಲ್ಲಪ್ಪ ಅವಳು, ನೋಡಿ ಕೃತಾರ್ಥನಾಗುವೆ ಎಂದು ನಾಟಕೀಯವಾಗಿ ಹೇಳಿದನು ಮುರಳಿ. ನಮ್ಮ ಕಾಲೇಜಿನೊಳೆ ಕಣೋ ಅವಳು, ಶ್ಯಾಮನ ದನಿಯಲ್ಲಿ ಏನೋ ಸಾಧಿಸಿದ ಭಾವ. ಹೌದಾ, ಅವಳ ನಿಜವಾದ ಹೆಸರೇನೋ? ಕುತೂಹಲದಿಂದ ಕೇಳಿದ ಮುರಳಿ. ಗೊತ್ತಿಲ್ಲ ಶ್ಯಾಮ ಹೇಳಿದಾಗ. ಯಾವ ಕ್ಲಾಸೋ? ಅಚ್ಚರಿಯಿಂದ ಕೇಳಿದ. ಗೊತ್ತಿಲ್ಲ ತಣ್ಣಗೆ ನುಡಿದ ಶ್ಯಾಮ. ಮತ್ತೆ ಏನು ಗೊತ್ತು ನಿನಗೆ? ಬೇಸರದಿಂದ ಕೇಳಿದ ಮುರಳಿ. ಅವಳೇ ನನ್ನ ರಾಧೆ, ಅಷ್ಟೇ ಗೊತ್ತಿರೋದು. ಬಿಡಮಗ, ಯಾಕೆ ಚಿಂತೆ, ಇಷ್ಟು ದಿನ ಬರೀ ಧ್ವನಿ ಮಾತ್ರ ಗೊತ್ತಿತ್ತು, ಇವತ್ತು ಅವಳ ಮುಖ ಕೂಡ ನೋಡಿದ್ದೀನಿ, ಸೊ ಹುಡುಕೋದೇನು ಕಷ್ಟ ಅಲ್ಲ ಬಿಡು. ನಿರಾತಂಕವಾಗಿ ನುಡಿದವನ್ನ ನೋಡುತ್ತಾ ತಲೆ ಅಡ್ಡಡ್ಡ ಅಲ್ಲಾಡಿಸಿ, ಸದ್ಯ ಇನ್ನು ಬೀದಿ ಬೀದಿ ಹುಡುಕೋದು ತಪ್ತು ಎಂದು ಗೆಳೆಯನ ಬೆನ್ನಿನ ಮೇಲೆ ಹಗುರಾಗಿ ಗುದ್ದಿದ ಮುರಳಿ ಶ್ಯಾಮನನ್ನು ಎಳೆದುಕೊಂಡು ಕ್ಲಾಸಿಗೆ ಹೋದನು. ಶ್ಯಾಮ ದೇವಸ್ಥಾನಕ್ಕೆ ಹೋಗ್ ಹೋದಾಗಲೊಮ್ಮೆ ಸಂಧ್ಯಾಳ ಹಾಡು ಕೇಳಿದ್ದ. ಆ ಜನಜಂಗುಳಿಯಲ್ಲಿ ಅವಳು ಯಾರು ಎಂದು ತಿಳಿದಿರಲಿಲ್ಲ. ಬರೀ ಧ್ವನಿ ಕೇಳಿ ಅವಳೇ ನನ್ನ ರಾಧೆ ಎಂದು ನಿಶ್ಚಯಿಸಿ ಸಂಗೀತ ನಡೆಯುವಲ್ಲೆಲ್ಲ ಹೋಗುತ್ತಿದ್ದ. ಪ್ರತಿ ವಾರ ಭಜನೆ ನಡೆಯುವ ಹೊತ್ತಿನಲ್ಲಿ ಅದೇ ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಿದ್ದ. ಅವನ ಎಲ್ಲ ಹುಡುಕಾಟಕ್ಕೂ ಮುರಳಿಯ ಸಾಥಿರುತ್ತಿತ್ತು. ಆದರೆ ಅವನ ರಾಧೆ ಮಾತ್ರ ಕಾಣಿಸಿರಲಿಲ್ಲ.
ಇಂದು ಕಾಲೇಜಿನಲ್ಲಿ ಅವಳ ಧ್ವನಿ ಕೇಳಿ ತನ್ನ ತಪಸ್ಸಿಗೆ ಫಲ ಸಿಕ್ಕಂತೆ ಕುಣಿದಾಡಿದ್ದ ಶ್ಯಾಮ. ಸಂಧ್ಯಾ, ಮನೆಗೆ ಬಾರೆ, ನಿನಗೆ ಡ್ರೆಸ್ ತೋರಿಸ್ತೀನಿ ಎಂದು ಕರೆದೊಯ್ದಳು ಛಾಯಾ. ಪಿಂಕ್ ಹಾಗೂ ಯೆಲ್ಲೋ ಕಾಂಬಿನೇಷನ್ನ ಲೆಹೆಂಗಾ ಛಾಯಾಳಿಗೆ ತುಂಬ ಚೆನ್ನಾಗಿ ಒಪ್ಪುತ್ತಿತ್ತು. ಚಿತ್ರ ಗುಲಾಬಿ ಮತ್ತು ನೀಲಿ ಬಣ್ಣದ ಕಾಂಬಿನೇಷನ್ನ ಲೆಹೆಂಗಾ ತೆಗೆದುಕೊಂಡಿದ್ದಳು. ಗಾಢ ನೀಲಿ ಬಣ್ಣಕ್ಕೆ ಬಿಳಿ ಬಣ್ಣದ ಕಾಂಬಿನೇಷನ್ ಇರುವ ಲೆಹೆಂಗಾವನ್ನು ಸಂಧ್ಯಾಳಿಗಾಗಿ ಆರಿಸಿದ್ದರು. ಅವಳ ಬಿಳುಪಾದ ಮೈಬಣ್ಣಕ್ಕೆ ಹೇಳಿ ಮಾಡಿಸಿದ ಹಾಗಿತ್ತು ಆ ಲೆಹೆಂಗಾ. ನೀಲಿ ಒಡಲಲ್ಲಿ ಪುಟ್ಟ ಪುಟ್ಟ ನಕ್ಷತ್ರದ ಹಾಗೆ ಕಾಣುತ್ತಿದ್ದ ಬಿಳಿಯ ಚುಕ್ಕೆಗಳು, ಬಿಳಿಯ ಬಣ್ಣದ ದಾವಣಿ, ಬಿಳಿ ಹಾಗೂ ನೀಲಿ ಬಣ್ಣದ ಚೋಲಿ ಸಂಧ್ಯಾಳಿಗೆ ತುಂಬ ಚೆನ್ನಾಗಿ ಒಪ್ಪುತ್ತಿತ್ತು. ಲೆಹೆಂಗಾ ನೋಡಿದವಳೇ ಕಲ್ಪನಾ ಲೋಕಕ್ಕೆ ಹಾರಿದಳು ಸಂಧ್ಯಾ. ತಾನು ಆ ಲೆಹೆಂಗಾ ಧರಿಸಿ ತನ್ನ ರಾಜಕುಮಾರನೊಡನೆ ತೇಲಿ ಹೋದಂತಿದ್ದಳು. ಸಂಧ್ಯಾ, ಇದು ಸೆಮಿ ಸ್ಟಿಚ್ ಲೆಹೆಂಗಾ ಕಣೆ, ನಾಳೆ ಹೋಗಿ ಹೊಲಿಯೋಕ್ಕೆ ಕೊಟ್ಟು ಬರೋಣ. ಆಮೇಲೆ ಇದಕ್ಕೆ ಮ್ಯಾಚಿಂಗ್ ಬಳೆ, ಸರ ಎಲ್ಲ ತೊಗೊಂಡು ಬರೋಣ. ಇನ್ನು ಹದಿನೈದು ದಿನಕ್ಕೆಲ್ಲ ರೆಡಿಯಾಗಬೇಕು ಎಂದಳು ಛಾಯಾ. ಅಷ್ಟರಲ್ಲಿ ಗೀತಾ ಕರೆದ ದನಿ ಕೇಳಿ ಅಲ್ಲಿಂದ ಓಡಿದಳು ಸಂಧ್ಯಾ. ಏನೇ ಕೋತಿ, ಡ್ರೆಸ್ ಹೊಲಿಯಕ್ಕೆ ಹಾಕಿದ್ಯಾ? ಫೋನಿನಲ್ಲಿ ಅತ್ತ ಕಡೆಯಿಂದ ವಿಚಾರಿಸುತ್ತಿದ್ದರು ರವಿಮಾಮ. ಇನ್ನೂ ಇಲ್ಲ ಮಾಮ, ಇವತ್ತು ಹೊಲಿಯೋಕ್ಕೆ ಹಾಕಿ ಬರ್ತೀನಿ. ಕಾಲೇಜಿನ ಬಿಡುವಿನ ವೇಳೆಯಲ್ಲಿ ವಿಡಿಯೋ ಕಾಲ್ ಮಾಡಿದ್ದರು ರವಿಮಾಮ ಛಾಯಾಳಿಗೆ. ಅಲ್ಲಿಯೇ ಇದ್ದ ಸಂಧ್ಯಾ ರವಿಮಾಮನನ್ನು ಕಣ್ತುಂಬಿಕೊಳ್ಳುತ್ತಿದ್ದಳು. ಆದರೆ ಪರದೆಯ ಮುಂದೆ ಬರಲು ಏನೋ ಹಿಂಜರಿಕೆ. ಅಮ್ಮ, ಅಪ್ಪ ಎಲ್ರಿಗೂ ನೀನು ಕೊಡಿಸಿದ ಡ್ರೆಸ್ ಇಷ್ಟ ಆಯಿತು. ಸಂಧ್ಯಾಂಗೂ ಕೂಡ ಅವಳ ಡ್ರೆಸ್ ಇಷ್ಟ ಆಯಿತು. ಸಂಧ್ಯಾ ಬಾರೇ ಇಲ್ಲಿ, ನೋಡು ಮಮ್ಮ, ಸಂಧ್ಯಾನೇ ಕೇಳು ಎಂದು ಉತ್ಸಾಹದಿಂದ ಕರೆದಳು ಛಾಯಾ. ಮುಜುಗರದಿಂದ ಪರದೆ ಮೇಲೆ ಕಂಡಳು ಸಂಧ್ಯಾ. ಹಾಯ್ ಸಂಧ್ಯಾ ಪುಟ್ಟಿ, ಡ್ರೆಸ್ ಇಷ್ಟ ಆಯಿತಾ? ಬೇಗ ಹೊಲ್ಸ್ಕೊಂಬಿಡು, ಫಂಕ್ಷನ್ ದಿನ ನಿಮ್ಮದೇ ಓಡಾಟ. ಹಾಗೆ ಅವತ್ತು ನೀನೊಂದು ಹಾಡು ಕೂಡ ಹೇಳಬೇಕು, ನಾವೆಲ್ಲರೂ ನಿನ್ನ ಹಾಡಿಗೆ ಕಾಯ್ತಾ ಇರ್ತೀವಿ, ಓಕೆನಾ ಎಂದ ರವಿಮಾಮ. ಓಕೆ ರವಿಮಾಮ, ಡ್ರೆಸ್ ತುಂಬ ಚೆನ್ನಾಗಿದೆ ಎಂದಳು ಸಂಧ್ಯಾ. ಇಷ್ಟು ಮಾತನಾಡುವ ವೇಳೆಗೆ ಅವಳ ಹಣೆಯಲ್ಲಿ ಅಂಗೈಲೆಲ್ಲ ಬೆವರು ಮೂಡಿತ್ತು. ತನ್ನ ರಸನ ಬಳಿ ಮಾತನಾಡಿ ಈ ಲೋಕದಲ್ಲೇ ಇರಲಿಲ್ಲ ಸಂಧ್ಯಾ. ಇನ್ನೂ ಸ್ವಲ್ಪ ಹೊತ್ತು ಮಾತಾಡಿ ಫೋನಿಟ್ಟಳು ಛಾಯಾ. ಸಂಧ್ಯಾ ಛಾಯಾ ಮಾತು ಮುಗಿಸಿ ಬಂದ ಮೇಲೆ, ಛಾಯಾ ಏನು ಫಂಕ್ಷನ್ ಇದೆಯೇ, ನನಗೇನು ಹೇಳಲೇ ಇಲ್ಲ ನೀನು ಎಂದು ಆಕ್ಷೇಪಿಸಿದಳು. ಅಯ್ಯೋ ರಾಮ, ನಿಂಗೆ ಹೇಳೇ ಇಲ್ಲ ಅಲ್ಲ, ನಮ್ಮ ಮಾವ ಹೊಸ ಮನೆ ಆಫೀಸು ಎರಡೂ ತೊಗೊಂಡಿದ್ದಾರೆ ಕಣೆ, ಅದ್ರ ಓಪನಿಂಗ್ ಸೆರೆಮನಿ ಇದೆ, ಮುಂದಿನ ಶನಿವಾರ ಮತ್ತು ಭಾನುವಾರನೇ ಫಂಕ್ಷನ್ ಇರೋದು, ಅದಕ್ಕೆ ಡ್ರೆಸ್ ಕೊಡಿಸಿರೋದು. ನಾವು ಇವತ್ತು ಉಳಿದಿದ್ದೆಲ್ಲ ಶಾಪಿಂಗ್ ಮಾಡೋಣ ಎಂದಳು ಛಾಯಾ ಉತ್ಸಾಹದಿಂದ. ಓಕೆ ಓಕೆ ಎಂದು ಉತ್ಸಾಹದಿಂದ ಹೇಳಿದವಳ ಮೊಗ ತಟ್ಟನೆ ಬಾಡಿತು. ಚಿಕ್ಕಮ್ಮ ಏನಂತಾರೋ ಏನೋ, ಫಂಕ್ಷನ್ನಿಗೆ ಕಳಿಸ್ತಾರೋ ಇಲ್ವೋ ಎಂದು ಚಿಂತೆಯಿಂದ ಹೇಳಿದಳು ಸಂಧ್ಯಾ. ಅಯ್ಯೋ ಹೌದಲ್ವಾ, ಎರಡು ದಿನ ಇದೆ ಫಂಕ್ಷನ್ನು, ಬೇರೆ ಊರಲ್ಲಿ ಬೇರೆ ಇರೋದು, ಏನು ಮಾಡೋದು? ಛಾಯಾಳ ಮುಖ ಚಿಂತೆಯಿಂದ ಬಾಡಿತು. ಸಂಜೆ ಮನೆಗೆ ಬರುವಾಗ ಇಬ್ಬರು ನಿರುತ್ಸಾಹದಿಂದ ಬಂದರು. ಯಾಕ್ರೆ ಇಬ್ಬರು ಹಿಂಗಿದ್ದೀರಾ? ಬೇಗ ರೆಡಿಯಾಗಿ ಬನ್ನಿ, ಟೈಲರ್ ಹತ್ರ ಹೋಗಿ ಬರೋಣ. ನಾನಂತೂ ಫುಲ್ ರೆಡಿಯಾಗಿ ಕೂತಿದ್ದೀನಿ. ಏನು ಗೊತ್ತಾ, ಶಾಪಿಂಗಿಗೆ ಅಂತ ಅಮ್ಮನ ಹತ್ರನೂ ದುಡ್ಡಿಸ್ಕೊಂಡಿದ್ದೀನಿ. ಮಾಮ ಕೊಟ್ಟಿದ್ದು ಇದೆ ತಾನೇ, ಶಾಪಿಂಗ್ ಮಾಡ್ಕೊಂಡು ಬರ್ತಾ ಪಾನಿಪುರಿ ತಿನ್ಕೊಂಡು ಬರೋಣ. ಚಿತ್ರಾಳ ನಾನ್ ಸ್ಟಾಪ್ ಮಾತು ನಡೆಯುತ್ತಲಿತ್ತು. ಅಮ್ಮ ತಾಯೇ, ಸ್ವಲ್ಪ ಬಾಯಿ ಮುಚ್ಚು, ನಮ್ಮ ಟೆನ್ಷನ್ ನಮಗೆ, ನಿನಗೆ ಪಾನಿಪುರಿ ಚಿಂತೆ ಎಂದು ಕೋಪದಿಂದ ನುಡಿದಳು ಛಾಯಾ. ಯಾಕೆ, ಏನಾಯ್ತೆ? ಕ್ಲಾಸ್ ಟೆಸ್ಟಲ್ಲಿ ಡುಮ್ಕಿನಾ? ಇರು, ಅಪ್ಪ ಬರಲಿ ಹೇಳ್ತೀನಿ ಎಂದು ತನ್ನದೇ ಲೆಹರಿಯಲ್ಲಿ ಮಾತನಾಡುತ್ತಿದ್ದ ಚಿತ್ರಾಳ ಬೆನ್ನಿಗೆ ಗುದ್ದಿದಳು ಛಾಯಾ. ಅಮ್ಮ ನೋಡಮ್ಮ, ಛಾಯಾ ಹೊಡಿತಾ ಇದ್ದಾಳೆ ಎಂದು ರಾಗವಾಗಿ ಅಳುತ್ತಾ ಹೇಳಿದಳು ಚಿತ್ರ. ಮಕ್ಕಳಿಗೆ ತಿಂಡಿ ಸಿದ್ಧ ಮಾಡುತ್ತಿದ್ದ ಚಂದ್ರಿಕಾ ತಟ್ಟೆಯಲ್ಲಿ ತಿಂಡಿ ಹಿಡಿದುಕೊಂಡೇ ಬಂದರು. ಯಾಕೆ ಛಾಯಾ ನನ್ನ ಕಂದನ್ನು ಹೊಡೆಯೋದು ಎಂದು ಜೋರು ಮಾಡಿದಂತೆ ನಟಿಸುತ್ತಾ ಛಾಯಾ ಸಂಧ್ಯಾ ಇಬ್ಬರಿಗೂ ತಿಂಡಿ ಕೊಟ್ಟರು. ಅಮ್ಮ, ಫಂಕ್ಷನ್ಗೆ ಸಂಧ್ಯಾನ ಗೀತಾ ಆಂಟಿ ಕಳಿಸ್ತಾರೋ ಇಲ್ವೋ, ಎರಡು ದಿನ ಬೇರೆ, ನೀನು ಅವ್ರ ಹತ್ರ ಮಾತಾಡಿ ಒಪ್ಸಮ್ಮ. ಸಂಧ್ಯಾ ಕೇಳಿದ್ರೆ ಅವರು ಗ್ಯಾರಂಟಿ ಒಪ್ಪಲ್ಲ ಎಂದಳು ಛಾಯಾ. ಅಯ್ಯೋ ಹೌದಲ್ವಾ, ನಾನು ಯೋಚನೆ ಮಾಡೇ ಇರಲಿಲ್ಲ. ಇರು, ಚಿದಂಬರನ ಹತ್ರ ಮಾತಾಡ್ತೀನಿ ಈಗ ಎಂದು ಸಂಧ್ಯಾಳ ತಂದೆಗೆ ಫೋನ್ ಮಾಡಿದರು. ಹಲೋ ಚಿದಂಬರಣ್ಣ, ನಾನು ಚಂದ್ರಿಕಾ, ನೀವು ಹೇಗಿದ್ದೀರಾ ಎಂದು ಕೇಳಿದರು. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಕೆಲಸದ ಒತ್ತಡದಲ್ಲಿ ಭೇಟಿಯಾಗಕ್ಕಾಗ್ತಾ ಇಲ್ಲ ನೋಡಿ ಎಂದರು ಚಿದಂಬರ. ಅದು ಸುಳ್ಳು ಎಂಬುದು ಇಬ್ಬರಿಗೂ ತಿಳಿದಿದೆ. ಎರಡೂ ಮನೆಗಳ ಒಲವಿನ ಬಾಂಧವ್ಯ ಗೀತಾ ಬಂದ ಮೇಲೆ ಬತ್ತಿ ಹೋಗಿತ್ತು. ಹ್ಞೂ, ಈಗ ನಾನು ಸಂಧ್ಯಾನ ವಿಷಯ ಮಾತಾಡೋಕೆ ಅಂತ ಫೋನ್ ಮಾಡಿದ್ದೆ, ನಿಧಾನವಾಗಿ ಹೇಳಿದರು ಚಂದ್ರಿಕಾ. ಸಂಧ್ಯಾನ ವಿಷಯನಾ? ಯಾಕೆ, ಏನಾಯಿತು ಏನಾಯ್ತು ನಮ್ಮ ಸಂಧ್ಯಾ ಪುಟ್ಟಿಗೆ? ಗಾಬರಿಯಲ್ಲಿ ಕೇಳಿದರು ಚಿದಂಬರಣ್ಣ. ಸಂಧ್ಯಾಳಿಗೆ ಏನೂ ಆಗಿಲ್ಲ ಅಣ್ಣ, ನೀವು ಗಾಬರಿ ಆಗಬೇಡಿ. ಅದು ನನ್ನ ತಮ್ಮ ರವಿ ಗೊತ್ತಲ್ವಾ ನಿಮಗೆ? ಅವನು ದುರ್ಗದಲ್ಲಿ ಮನೆ ತೊಗೊಂಡಿದ್ದಾನೆ. ಇನ್ನೊಂದು ಹದಿನೈದು ದಿನಕ್ಕೆ ಮನೆ ಗೃಹ ಪ್ರವೇಶ. ಅದಕ್ಕೆ ನಮ್ಮ ಜೊತೆ ಸಂಧ್ಯಾ ಪುಟ್ಟಿನೂ ಕರ್ಕೊಂಡು ಹೋಗೋಣ ಅಂತ, ಒಂದು ಮೂರು ದಿನ ಅಷ್ಟೇ ಎಂದರು ಚಂದ್ರಿಕಾ.
ಅಷ್ಟೇ ತಾನೇ, ಕರ್ಕೊಂಡು ಹೋಗಿ. ಸಂಧ್ಯಾಳಿಗೆ ನೀವು ಸುವರ್ಣ ಇಬ್ಬರೂ ಒಂದೇನೆ. ಗೀತಾ ಹತ್ರ ನಾನು ಮಾತಾಡ್ತೀನಿ ಎಂದರು. ಅದನ್ನು ಕೇಳಿದ ಮೂವರೂ ಹುಡುಗಿಯರು ಖುಷಿಯಾಗಿ ಹೈಫೈ ಹೊಡೆದುಕೊಂಡು ತಿಂಡಿ ತಿನ್ನಲು ಕುಳಿತರು. ಬೇಗ ಬೇಗ ರೆಡಿಯಾಗಿ ಟೇಲರ್ ಬಳಿ ಹೋದರು. ಹದಿಹರೆಯವೇ ಹಾಗೆ, ಯಾವ ಚಿಂತೆ ತಕರಾರು ಇಲ್ಲದೆ ತಮ್ಮದೇ ಲೋಕದಲ್ಲಿ ವಿಹರಿಸುವ ಹಕ್ಕಿಗಳ ಹಾಗೆ ಅವರ ಮನಸ್ಸು. ಮುಖದ ಮೇಲಿನ ಮೊಡವೆ, ಮ್ಯಾಚಿಂಗ್ ಆಗದ ಡ್ರೆಸ್ ಅವರನ್ನು ಚಿಂತೆಯ ಕೂಪಕ್ಕೆ ನೂಕಿದರೆ, ಇಷ್ಟಪಡುವ ಬಣ್ಣದ ಬಿಂದಿ ಕೂಡ ಅವರನ್ನು ಸಂತೋಷದ ಕಡಲಲ್ಲಿ ತೇಲಿಸುತ್ತದೆ. ಛಾಯಾ, ಸಂಧ್ಯಾ, ಚಿತ್ರ ಮೂವರೂ ತಮ್ಮ ತಮ್ಮ ಡ್ರೆಸ್, ಮೇಕಪ್, ಹೇರ್ ಸ್ಟೈಲ್ ಬಗ್ಗೆ ಡೀಪಾಗಿ ಡಿಸ್ಕಸ್ ಮಾಡುತ್ತಾ ತಮ್ಮ ವ್ಯಾಪಾರ ವಹಿವಾಟು ಮಾಡಿ ಮುಗಿಸುತ್ತಾ ಇದ್ದರೆ, ಇತ್ತ ಗೀತಾಳ ಮನದಲ್ಲಿ ಭಾರೀ ಆಂದೋಲನವೇ ನಡೆದಿತ್ತು. ತನ್ನನ್ನು ಒಂದು ಮಾತೂ ಕೇಳದೆ ಸಂಧ್ಯಾಳನ್ನು ಚಂದ್ರಿಕಾಳ ಜೊತೆ ಕಳಿಸಲು ಒಪ್ಪಿದ್ದು ಅವಳಿಗಾದ ಅವಮಾನವಾಗಿತ್ತು. ಆ ಅವಮಾನದ ಬಿಸಿ ಸಂಧ್ಯಾಳ ಖುಷಿಯನ್ನು ಸುಡುವುದೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಹೇಗನ್ನಿಸ್ತಾ ಇದೆ? ಕತೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ.